ಭೂಲೋಕದ ಸ್ವರ್ಗ ಎಂದೇ ಖ್ಯಾತಿ ಪಡೆದಿರುವ Chikmagalur ಚಾರಣಿಗರಿಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಇಲ್ಲಿನ ಬೆಟ್ಟಗುಡ್ಡದ ಬುಡದಲ್ಲಿ ನಿಂತು ಮೇಲೆ ನೋಡಿದರೆ ಮೋಡಗಳು ಗಿರಿಶಿಖರವನ್ನು ಆವರಿಸಿಕೊಂಡಂತೆ ಅನುಭವವಾಗುತ್ತದೆ. ಒಂದೊಮ್ಮೆ ಬೆಟ್ಟದ ತುದಿ ಕಂಡರೆ ತಕ್ಷಣ ಮಾಯವಾಗುತ್ತದೆ. ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಜನಜಾತ್ರೆಯಿಂದ ತುಂಬಿರುತ್ತದೆ. ಮಂಜಿನ ಹನಿಗಳ ನಡುವಿನ ಚಿತ್ತಾರ, ಚುಮುಚುಮು ಚಳಿಯಲ್ಲಿ ಮಳೆಯ ಸಿಂಚನ ಇವೆಲ್ಲವೂ ಪ್ರವಾಸಿಗರನ್ನು ಸೆಳೆಯುತ್ತಿದೆ. ಇಲ್ಲಿಗೆ ಭೇಟಿ ನೀಡಿದರೆ ಮನಸ್ಸು ಶಾಂತವಾಗುವುದರಲ್ಲಿ ಎರಡು ಮಾತಿಲ್ಲ. ಮಳೆಗಾಲದಲ್ಲಿ ಇಲ್ಲಿಗೆ ಭೇಟಿ ನೀಡಿದರೆ ಇಲ್ಲಿನ ಅನುಭವವೇ ಬೇರೆ. ಹಾಗಾಗಿ ಸಾಕಷ್ಟು ಪ್ರವಾಸಿಗರು, ಚಾರಣಿಗರು ಈ ಸಮಯದಲ್ಲಿ ಭೇಟಿ ನೀಡುವುದರಿಂದ Chikmagalur ರಸ್ತೆ ಸದಾ ವಾಹನಗಳಿಂದ ತುಂಬಿರುತ್ತದೆ.
ಇದು ಸುಮಾರು ದತ್ತಪೀಠದಿಂದ 3-4 ಕಿಲೋಮೀಟ್ರು ಮುಂದೆ ಬಂದ್ರೆ ಸಿಗುವಂತ ಜಲಪಾತ. ಇದಕ್ಕೆ ಸುಮಾರು 900 ವರ್ಷಗಳ ಇತಿಹಾಸವಿದೆ. ಕೆಲವರಿಗೆ ಇದು ಪ್ರವಾಸಿ ತಾಣವಾದ್ರೆ ಮುಸಲ್ಮಾನರಿಗೆ ಪವಿತ್ರ ಸ್ಥಳ.
ನೆಚ್ಚಿನ ತಾಣವಾದ ಮಾಣಿಕ್ಯ ದಾರಕ್ಕೆ ನಮ್ಮ Bhumika TV ವಾಹಿನಿ ಇವತ್ತು ಬಂದಿದೆ. ಇಲ್ಲಿ ಆಲ್ರೆಡಿ ನೋಡ್ತಾ ಇದ್ರ ವಾತಾವರಣ ಎಷ್ಟು ಸ್ವಚ್ಛಂದವಾಗಿದೆ ಅಂತೇಳಿ. ಈ ನಮ್ಮಲ್ಲಿ ಏನಾಗಿದೆ, ಬೆಂಗಳೂರಿಗೆ ಪ್ರವಾಸಿಗರು ನೂಕುನುಗ್ಗಲು ಚಿಕ್ಕಮಗಳೂರಿಗೆ ಆಗ್ತದೆ, ಇದೇ ಮುಖ್ಯ ಉದ್ದೇಶ ಅಂತ ಹೇಳ್ಬೋದು. ಇವತ್ತು ಎಲ್ಲ ಕಲುಷಿತ ವಾತಾವರಣದಲ್ಲಿ ನಮ್ಮ ಚಿಕ್ಕಮಗಳೂರಿನ ಈ ಮಾಣಿಕ್ಯಧಾರದಲ್ಲಿ ಒಂದು ಪರಿಸರ, ಸ್ವಚ್ಛಂದ ಪರಿಸರ ಇದೆ. ಅದಕ್ಕೆ ತಕ್ಕಂತೆ ಇದಕ್ಕೆ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆನೂ ನಮ್ಮ ಈ ಮಾಣಿಕ್ಯಧಾರಕ್ಕಿದೆ. ದತ್ತಾಪೀಠದಿಂದ ಕೆಲವೇ ಕಿಲೋಮೀಟರ್ ಅಂತರದಲ್ಲಿ ಮಾಣಿಕ್ಯಧಾರ ಅಂತಿದೆ. ಇದರಿಂದ ಉಗಮ ಸ್ಥಾನ ಎಲ್ಲಿ ಅಂತೇಳಿ ಇದುವರೆಗೂ ಗೊತ್ತಾಗಿಲ್ಲ. ಆದ್ರೆ ಬೇಸಿಗೆಲೂ ಸಮೇತ ಇದರಿಂದ ನೀರು ಬತ್ತಲ್ಲ ಅನ್ನೋ ಒಂದು ಇತಿಹಾಸ ಪ್ಲಸ್ ಹಾಗೆ ಹಾಗೆ ಆಗ್ತಾ ಇದೆ. ಯಾವತ್ತೂ ಇದ್ರಲ್ಲಿ ನೀರು ಬತ್ತಿಲ್ಲ. ಆಮೇಲೆ ಮಾಣಿಕ್ಯಧಾರ ಅಂತ ಕರಿಯಕ್ಕೂ ಒಂದೊಂದು ಹನಿನೂ ಇಲ್ಲಿ ಒಂದೇ ಸತಿ ನೀರು ಫಾಲ್ಸ್ ತರ ಸಡನ್ ಆಗಿ ಬೀಳ್ತಾ ಇಲ್ಲ, ಒಂದೊಂದು ಮುತ್ತಿನ ಹನಿ ತರ ಬೀಳ್ತಾ ಇರೋದ್ರಿಂದ ಇದನ್ನು ನಾವು ಮಾಣಿಕ್ಯಧಾರ ಅಂತೇಳಿ ಕರೀತಾರೆ.
ಡ್ರೈವ್ ಎಲ್ಲ ತುಂಬ ಚೆನ್ನಾಗಿತ್ತು. ಕ್ಲೈಮೆಟಿಕ್ ಕಂಡೀಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್.
ಇದ್ರದ್ದು ಇದನ್ನೆಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ.
ನಿಮ್ಮ ನೇಟಿವ್ ಊಟಿ ಅಂದ್ರಿ ಅಲ್ವಾ?
ಹಾಂ,
ಏನು ಡಿಫ್ರೆನ್ಸ್ ಇದೆ ಚಿಕ್ಕಮಗಳೂರಿಗೂ ಊಟಿ ವೆದರ್ಗೂ? ಆಲ್ಮೋಸ್ಟ್.
ವೆದರು ಎಲ್ಲ ಇನ್ನೊಂದು ಚೂರಲ್ಲಿ ಇನ್ನೊಂದು 2 ಡಿಗ್ರಿ ಚಿಲ್ನೆಸ್ ಜಾಸ್ತಿ ಇರುತ್ತೆ, ಇನ್ನೊಂದು 2 ಡಿಗ್ರಿ ಕಮ್ಮಿ.
ಓಕೆ.
ಬಟ್ ಫೀಲ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಹಿಂಸೆ ಅನ್ನಿಸ್ತಿಲ್ಲ ಟ್ರಾವೆಲೆಲ್ಲ, ಬಿಸಿಲು ಸೆಕೆ ಆ ರೀತಿ ಎಲ್ಲ ಏನೂ ಇಲ್ಲ. ಕ್ಲೈಮೆಟಿಕ್ ಕಂಡೀಷನ್ಸು ತುಂಬ ಸಪೋರ್ಟ್ ಮಾಡ್ತಾ ಇದೆ ಟ್ರಾವೆಲರ್ಸಿಗೆ. ಡ್ರೈವ್ ಅಂತೂ ತುಂಬ ಚೆನ್ನಾಗಿತ್ತು.
ಪ್ರವಾಸೋದ್ಯಮ ಇಲಾಖೆ ಸಹಾಯಕ ನಿರ್ದೇಶಕರಾದ ಲೋಹಿತ್ ಅವರು ಮಾತನಾಡಿ, ಮೂರ್ನಾಲ್ಕು ವರ್ಷಗಳ ಹಿಂದೆ ಕೊರೋನಾ ಇದ್ದ ಕಾರಣ ಚಿಕ್ಕಮಗಳೂರಿನ ಪ್ರವಾಸಿ ಸ್ಥಳಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇತ್ತು. ಆದರೆ ಈಗ ಪ್ರವಾಸಿಗರ ಸಂಖ್ಯೆ ಜಾಸ್ತಿಯಾಗಿದೆ. 2020-21ರಲ್ಲಿ 60 ಲಕ್ಷ ಪ್ರವಾಸಿಗರು, 2022-23ರಲ್ಲಿ 80 ಲಕ್ಷ ಪ್ರವಾಸಿಗರು, 2024ರ ಕೇವಲ 25 ದಿನದಲ್ಲಿ 11 ಲಕ್ಷ ಪ್ರವಾಸಿಗರು ಭೇಟಿ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikmagalur ಜಿಲ್ಲೆಯಲ್ಲಿ ಕಳೆದ 3-4 ವರ್ಷದ ಹಿಂದೆ ಕರೋನಾ ರೋಗದಿಂದ ಪ್ರವಾಸಿಗರ ಸಂಖ್ಯೆ ಕಮ್ಮಿಯಾಗಿತ್ತು. ಕರೋನಾ ಕಮ್ಮಿಯಾದ ನಂತರ Chikmagalur ಜಿಲ್ಲೆಗೆ ಭೇಟಿ ನೀಡುವವರ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. 2021-22ರಲ್ಲಿ 60 ಲಕ್ಷ ಜನ Chikmagalur ಜಿಲ್ಲೆಗೆ ಭೇಟಿ ನೀಡಿದರು. 22-23ರಲ್ಲಿ ಅಂಕಿಅಂಶಗಳನ್ನು ನೋಡಿದಾಗ ಸುಮಾರು 80 ಲಕ್ಷ ಜನ ನಮ್ಮ Chikmagalur ಜಿಲ್ಲೆಗೆ ಭೇಟಿ ನೀಡಿದ್ದಾರೆ. ಈ ವರ್ಷ 23 ಡಿಸೆಂಬರ್ ಅಷ್ಟೊತ್ತಿಗೆ ಇದು ಲಾಸ್ಟ್ ಇಯರ್ನ ಏನು 80 ಲಕ್ಷ ಇದೆ, ಅದನ್ನು ದಾಟ್ಬೋದು ಅಂತ ಒಂದು ನಿರೀಕ್ಷೆ ಇದೆ.